ChuChu ಮತ್ತು ಗೆಳೆಯರ ಕತೆಗಳು.
ChuChu ಹತ್ರ ಮುದ್ದಾದ ನಾಯಿ ಮರಿ ಇತ್ತು. ಅದರ ಹೆಸರು ಬಬಲ್ಸ್ ಅಂತ. ಚೂಚುಗೆ ಬಬಲ್ಸ್ ಅಂದ್ರೆ ತುಂಬಾ ಇಷ್ಟ. ChuChu ಪ್ರತಿದಿನ ಬಬಲ್ಸ್ನ ಪಾರ್ಕ್ಗೆ ವಾಕಿಂಗ್ ಕರ್ಕೊಂಡ್ ಹೋಗ್ತಾ ಇದ್ಲು. ChuChu ಬಬಲ್ಸ್ ಸ್ವಚ್ಛವಾಗಿರೋ ಹಾಗೆ ನೋಡ್ಕೋತಿದ್ಲು.
<laughs> Good night Bubbles, sweet dreams.
ಬಬಲ್ಸ್ನ vet ಹತ್ರಕ್ಕೆ ಕರ್ಕೊಂಡ್ ಹೋಗೋ ಸಮಯ ಬಂದ ತಕ್ಷಣ ಅದನ್ನ ChuChu ಅಪ್ಪಂಗೆ ನೆನ್ಪಿಸಿದ್ಲು.
ಇವತ್ತು ಸೋಮವಾರ ಅಪ್ಪ, ಬಬಲ್ಸ್ನ ವೆಟ್ ಹತ್ರ ಕರ್ಕೊಂಡು ಹೋಗ್ಬೇಕು.
ಸರಿಯಾಗಿ ಹೇಳ್ದೆ ChuChu.
ವೆಟ್ ಅಂತಂದ್ರೆ ಪ್ರಾಣಿಗಳ ಡಾಕ್ಟರ್. ಅವರು ಬಬಲ್ಸ್ನ ಆರೋಗ್ಯವಾಗಿ ಇರೋ ಹಾಗೆ ನೋಡ್ಕೋತಿದ್ರು. ವೆಟ್ ಬಬಲ್ಸ್ನ ತುಂಬಾನೇ ಪ್ರೀತಿ ಮಾಡ್ತಿದ್ರು. ಅವರು ಬಬಲ್ಸ್ಗೆ ನಾಯಿಗಳ ವಿಶೇಷ ಊಟ ಕೊಟ್ರು.
ಇಲ್ಲಿಗ್ ಬಾ ಬಬಲ್ಸ್, ನಾನು ನಿನ್ಗೋಸ್ಕರ ಒಳ್ಳೆ ಬಿಸ್ಕೆಟ್ಸ್ ತಂದಿದ್ದೀನಿ. Good boy,
<laughs>
ಬಬಲ್ಸ್ಗೆ ಡಾಕ್ಟರ್ನ ಕಂಡ್ರೆ ಹೆದರ್ಕೆನೇ ಇರ್ಲಿಲ್ಲ. ಅವನ್ ಚೆಕಪ್ಗಳಲ್ಲೆಲ್ಲ ತುಂಬಾನೇ ಮಜಾ ಮಾಡ್ತಿದ್ದ. ಇಂಜೆಕ್ಷನ್ ತಗೊಳ್ಬೇಕಾಗಿ ಬಂದಾಗ್ಲೂ ಕೂಡ ಬಬಲ್ಸ್ ಹೆದರ್ಕೋತಾ ಇರ್ಲಿಲ್ಲ.
ಗುಡ್ ಬಾಯ್ ಬಬಲ್ಸ್, ನೀನು ಒಳ್ಳೆ ಹುಡ್ಗ.
ಬಬಲ್ಸ್ಗೆ ಊಟ ಕೊಡೋ ರೀತಿನ ವೆಟ್ ಚೂಚುಗೆ ತಿಳಿಸಿದ್ರು.
ChuChu, ನೀನು ಯಾವಾಗ್ಲೂ ನೆನ್ಪಿಟ್ಕೋ, ಬಬಲ್ಸ್ಗೆ ನಾಯಿ ಮರಿ ತಿನ್ನೋ ವಿಶೇಷ ಊಟ ಕೊಡ್ಬೇಕು. ನಾವ್ ತಿನ್ನೋ ಊಟ ಅದು ತಿನ್ಬಾರ್ದು. ಮನುಷ್ಯರು ತಿನ್ನೋ ಊಟ ಬಬಲ್ಸ್ ತಿಂದ್ರೆ ಅವನು ಹುಷಾರ್ ತಪ್ಬೋದು.
ನಾನ್ ಖಂಡಿತ ನೆನ್ಪಿಟ್ಕೋತೀನಿ.
ಒಂದಿನ ChuChu ಸ್ನೇಹಿತ ಖಸ್ಲಿ ChuChu ಮತ್ತೆ ಅವನ್ ಗೆಳೆಯರ್ ಜೊತೆ ಆಟಾಡೋಕೆ ಮನೆಗ್ ಬಂದ.
ಹಾಯ್ ಎಲ್ರಿಗೂ.
ಹಾಯ್ ಕಸ್ಲಿ.
ಕಸ್ಲಿ.
ChuChu ಅವರಮ್ಮ ಎಲ್ಲಾ ಮಕ್ಳಿಗೂ ಪಿಜ್ಜಾ ಮಾಡ್ಕೊಟ್ರು.
ಹ್ಮ್
ಪಿಜ್ಜಾದ ವಾಸನೆ ಸೊಗಸಾಗಿತ್ತು. ಮಕ್ಳೆಲ್ಲ ಏನ್ ತಿಂತಿದ್ದಾರೆ ಅಂತ ನೋಡೋಕೆ ಬಬಲ್ಸ್ ಅಲ್ಲಿಗ್ ಬಂತು.
ಹ್ಮ್
ಬಬಲ್ಸ್ ಅವ್ರನ್ನೆಲ್ಲ ನೋಡ್ತಿರೋದನ್ನ ಖಸ್ಲಿ ನೋಡ್ದ. ನಾಯಿ ಮರಿಗೆ ಅವನು ದೊಡ್ಡ ಪಿಜ್ಜಾ ತುಂಡನ್ನೇ ಕೊಟ್ಬಿಟ್ಟ.
ಹಾಯ್ ಬಬಲ್ಸ್, ನಿಂಗೂ ಹೊಟ್ಟೆ ಹಸಿತಿದ್ಯಾ? ನೀನು ನಮ್ ಜೊತೆ ಸ್ವಲ್ಪ ಪಿಜ್ಜಾ ತಿಂತ್ಯಾ? ನೀನೊಂದ್ ಸ್ಲೈಸ್ ತಗೋ.
ಬಬಲ್ಸ್ಗೆ ಕಸ್ಲಿ ಪಿಜ್ಜಾ ಕೊಟ್ಟಿದ್ದು ಚೂಚೂಗೆ ಕಾಣಿಸ್ತು.
ಹಾ?
ChuChu ತಕ್ಷಣ ಕಸ್ಲಿನ ತಡೆದ್ಲು.
ಕಸ್ಲಿ, ಪ್ಲೀಸ್ ನೀನ್ ಬಬಲ್ಸ್ಗೆ ಪಿಜ್ಜಾ ಕೊಡ್ಬೇಡ. ಪಿಜ್ಜಾ ನಾವ್ ಮಾತ್ರ ತಿನ್ಬೇಕು. ಬಬಲ್ಸ್ಗೆ ನಾಯಿ ಮರಿಗಳು ತಿನ್ನೋ ಊಟ ಕೊಡ್ತೀವಿ. ನಾವ್ ತಿನ್ನೋ ಊಟ ಇವ್ನು ತಿಂದ್ರೆ ಕಾಯಿಲೆ ಬೀಳ್ತಾನೆ.
ಹಾ?
ಸ್ವಲ್ಪ ಹೊತ್ತಾದ್ಮೇಲೆ ಬಬಲ್ಸ್ ತನ್ನ ಆಟ ನಿಲ್ಲಿಸ್ದ. ಒಂದ್ ಮೂಲೆಲಿ ಕೂತ್ಕೊಂಡು ಬಿಕ್ಕೋಕೆ ಶುರು ಮಾಡ್ದ.
ಹಾ?
ChuChu ತಕ್ಷಣ ಅವ್ರಮ್ಮನ್ನ ಕರೆದ್ಲು.
ಅಮ್ಮ, ಬೇಗ ಬಾ, ಬಬಲ್ಸ್ ಅಳ್ತಿದ್ದಾನೆ.
ಅಯ್ಯೋ, ಏನಾಯ್ತು? ಬಬಲ್ಸ್ ಹುಷಾರ್ ತಪ್ಪಿದಾನೆ. ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ.
ChuChu ಮತ್ತೆ ಅವ್ರಮ್ಮ ಬಬಲ್ಸ್ನ ತಕ್ಷಣ ವೆಟ್ ಹತ್ರ ಕರ್ಕೊಂಡ್ ಹೋದ್ರು.
ಬಬಲ್ಸ್ ತುಂಬಾ ಅಳ್ತಿದ್ದಾನೆ ಡಾಕ್ಟರ್. ಇವ್ನು ಸ್ವಲ್ಪ ಪಿಜ್ಜಾ ತಿಂದಿದ್ದಕ್ಕೆ ಹುಷಾರ್ ತಪ್ಪಿಟ್ಟಿದ್ದಾನೆ.
ಸರಿಯಾಗಿ ಹೇಳ್ದೆ ChuChu. ಪಿಜ್ಜಾ ತಿಂದಿದ್ರಿಂದ ಬಬಲ್ಸ್ಗೆ ಹೊಟ್ಟೆ ನೋವು ಬಂದಿರ್ಬೋದು.
ವೆಟ್ ಬಬಲ್ಸ್ಗೆ ಔಷಧಿಗಳನ್ನ ಕೊಟ್ರು.
ಈ ಔಷಧಿಯಿಂದ ನೀನು ಹುಷಾರಾಗ್ತೀಯಾ ಬಬಲ್ಸ್.
ಆಮೇಲೇನ್ ಮಾಡ್ಬೇಕು ಅಂತ ವೆಟ್ ಚೂಚೂಗೆ ಹೇಳಿದ್ರು.
ChuChu, ನೀನು ಬಬಲ್ಸ್ಗೆ ಈ ಔಷಧಿನ ಒಂದ್ ವಾರ ಪೂರ್ತಿ ಪ್ರತಿದಿನ ಕೊಡ್ಬೇಕು. ಹಾಗೆ ನೀನು ಅವನಿಗೆ ನಾಯಿ ಮರಿ ಊಟನ ಮಾತ್ರ ಕೊಡ್ಬೇಕು.
ನಾನ್ ಹಾಗೆ ಮಾಡ್ತೀನಿ. Thank you.
ChuChu ಮತ್ತೆ ಅಮ್ಮ ಮನೆಗ್ ವಾಪಸ್ ಬಂದಾಗ ಕಸ್ಲಿ ಅವರಿಗಾಗಿ ಅಲ್ಲೇ ಕಾಯ್ತಾ ಇದ್ದ. ಬಬಲ್ಸ್ ಆರೋಗ್ಯದ ಬಗ್ಗೆ ಅವನಿಗೂ ಚಿಂತೆ ಆಗಿತ್ತು.
ChuChu, ಬಬಲ್ಸ್ ಇವಾಗ ಹುಷಾರಾಗಿದ್ಯಾ? ಅವನಿಗೆ ನಾನು ಪಿಜ್ಜಾ ಕೊಟ್ಟು ತಪ್ಪು ಮಾಡ್ಬಿಟ್ಟೆ. ಅವನು ಹುಷಾರ್ ತಪ್ತಾನೆ ಅಂತ ಗೊತ್ತಾಗ್ಲಿಲ್ಲ. ನನ್ನನ್ ಕ್ಷಮಿಸ್ಬಿಡು ಬಬಲ್ಸ್.
ChuChu ಬಬಲ್ಸ್ನ ತುಂಬಾ ಚೆನ್ನಾಗ್ ನೋಡ್ಕೊಂಡ್ಲು. ವೆಟ್ ಹೇಗ್ ಹೇಳ್ಕೊಟ್ಟಿದ್ರೋ ಅದೇ ರೀತಿ ಔಷಧಿನೂ ಕೊಡ್ತಾ ಬಂದ್ಲು. ಬಬಲ್ಸ್ ಹೊಟ್ಟೆ ನೋವು ತುಂಬಾ ಬೇಗನೆ ಹೊರಟೋಯ್ತು. ಅವನ್ ಜೋರಾಗಿ ಬಾಲ ಅಲ್ಲಾಡಿಸ್ತಾ ಬೊಗ್ಳೋಕೆ ಶುರು ಮಾಡ್ದ.
ಓ ಬಬಲ್ಸ್, ನೀನೀಗ ಪೂರ್ತಿ ಹುಷಾರಾದಂಗಿದ್ಯಾ.
ಹೌದು ChuChu, ಬಬಲ್ಸ್ ಪೂರ್ತಿ ಹುಷಾರಾಗಿದೆ. ಇದೆಲ್ಲದಕ್ಕೂ ನೀನೇ ಕಾರಣ. ನಿನ್ ಪ್ರೀತಿ ಕಾಳಜಿಯಿಂದಾನೇ ಬಬಲ್ಸ್ ಹುಷಾರಾಗಿದೆ.
ChuChu ತನ್ನನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೋತಾಳೆ ಅಂತ ಬಬಲ್ಸ್ಗೂ ತಿಳಿದ್ಬಿಡ್ತು. ಅದಕ್ಕಾಗಿ ಚೂಚೂಗೂ ಅದು ತನ್ನ ಪ್ರೀತಿನ ವಾಪಸ್ ಕೊಡ್ತು. ಅದು ಅವಳನ್ನ ನೆಕ್ಕಿ ಪ್ರೀತಿಯಿಂದ thank you ಹೇಳ್ತಿತ್ತು.
<laughs>
ಸ್ವಲ್ಪ ದಿನ ಆದ್ಮೇಲೆ ChuChu ಕಾಯಿಲೆ ಬಿದ್ಲು.
ಅಕ್ಷು ಅಕ್ಷು.
ChuChu ಮನೆಯಲ್ಲೇ ಇರೋ ಹಾಗಾಯ್ತು.
ತನ್ ಸ್ನೇಹಿತ್ರಿಂದ ದೂರ ಇದ್ದು ಚೂಚೂಗೆ ಬೇಜಾರಾಗ್ತಾ ಇತ್ತು. ಬಬಲ್ಸ್ ಚೂಚೂನ ಗಮನಿಸ್ತಾ ಇತ್ತು. ಅವಳ ಒಂಟಿತನ ಬಬಲ್ಸ್ಗೆ ಅರ್ಥ ಆಗ್ಬಿಡ್ತು. ಅದಕ್ಕೆ ಅವನು ಅವಳ ಹತ್ರಕ್ಕೆ ಬಾಲ್ ತಂದು ಅವಳನ್ನ ಆಟಕ್ಕೆ ಅಂತ ಕರ್ದ.
ಹಾ, ಬಾಲ್ ಆಟ ಆಡೋಣ ಬಬಲ್ಸ್. ಓಕೆ.
ಆ ದಿನ ChuChu ಮತ್ತೆ ಬಬಲ್ಸ್ ತುಂಬಾನೇ ಮಜಾ ಮಾಡಿದ್ರು. ಚೂಚೂಗೆ ತನ್ ಸ್ನೇಹಿತರೆಲ್ಲ ನೆನ್ಪಾಗ್ಲೇ ಇಲ್ಲ.
<laughs> ನಾನ್ ನಿನ್ನಿಂದಾನೇ ಇಷ್ಟ್ ಖುಷಿಯಾಗಿರೋದು ಬಬಲ್ಸ್. ನೀನು ನನ್ನೊಳ್ಳೆ ಗೆಳೆಯ.
ಹೀಗೆ ಒಂದಿನ ChuChu ಟೀಚರ್ ಡಾರ್ತಿ ಮಿಸ್ಸು ಎಲ್ಲ ಮಕ್ಕಳಿಗೆ ಪ್ರಾಣಿಗಳ ಮನೆಗಳ ಬಗ್ಗೆ ಹೇಳುತ್ತಿದ್ದರು.
ಹಕ್ಕಿಗಳ ಮನೆನ ನಾವು ಗೂಡು ಅಂತೀವಿ. ಜೇನ್ಹುಳಗಳ ಮನೆನ ಜೇನ್ಗೂಡು ಅಂತೀವಿ. ಹಾಗೆ ಮೊಲಗಳ ಮನೆನ ನಾವು ಪೊಟರೆ ಅಂತೀವಿ.
ಪಾಠ ಕೇಳ್ತಿದ್ದ ಮಕ್ಕಳೆಲ್ಲ ಖುಷಿಯಾದರು. ಚೂಚೂಗೆ ಪ್ರಾಣಿಗಳಿಗೆ ಮನೆಗಳಿದವೆ ಅಂತ ತಿಳಿದು ಕುತೂಹಲ ಆಯ್ತು. ಆ ದಿನ ಸ್ಕೂಲ್ನಿಂದ ಮನೆಗೆ ನಡೆದುಕೊಂಡು ಹೋಗ್ತಾ ChuChu ತೋಟದ ದಾರಿಲೇ ಹೋದಳು. ತೋಟದ ಸುತ್ತ ಒಂದು ಪುಟ್ಟ ಮೊಲ ಜಿಗಿತಾ ಇತ್ತು.
ವಾವ್, ಮೊಲ! ಅದು ನನ್ ಜೊತೆಗೆ ಆಟ ಆಡತ್ತಾ?
ChuChu ಮೊಲದ ಹಿಂದೆನೆ ಹೋದಳು.
ಹಲೋ ಮೊಲವೇ, ನನ್ ಜೊತೆ ಆಟ ಆಡ್ತೀಯಾ? ನಾನು ChuChu ಅಂತ.
ಆದರೆ ಮೊಲ ಚೂಚೂನ ನೋಡಿ ಹೆದರಿಕೊಂಡು ಅದರ ಪೊಟರೆ ಒಳಗೆ ಜಿಗಿದ್ಕೊಂಡು ಹೋಯ್ತು.
ಹಾ
ChuChu ಮೊಲದ ಪೊಟರೆಯ ಆಚೆನೆ ತುಂಬಾ ಹೊತ್ತು ಕಾದಳು. ಆದರೆ ಮೊಲ ಹೊರಗೆ ಬರಲೇ ಇಲ್ಲ.
ಹಾ, ನಾನೀಗ ಮನೆಗ್ ಹೋಗ್ಬಿಡ್ತೇನಿ. ಮೊಲ ನನ್ ಜೊತೆಗೆ ಫ್ರೆಂಡ್ ಆಗಲ್ಲ ಅನ್ಸ್ತಿದೆ.
ChuChu ಮನೆಗೆ ಹೋಗಿ ಅಮ್ಮನಿಗೆ ನಡೆದದ್ದನ್ನೆಲ್ಲ ಹೇಳಿದಳು.
ಅಮ್ಮ, ನಾನ್ ಅಷ್ಟೊತ್ತಾದ್ರೂ ಆ ಮೊಲ ಆ ಜಾಗದಿಂದ ಹೊರಗಡೆಗ್ ಬರ್ಲೇ ಇಲ್ಲ ನೋಡು.
ಮೊಲ ನಿನ್ನನ್ನ ನೋಡಿ ಹೆದರ್ಕೊಂಡಿರ್ಬೇಕು ChuChu.
ಹಾ, ನನ್ನೇನ್ ಹೆದರಿಕೆನಾ? ಆದ್ರೆ ನಾನ್ ಅದ್ರ ಫ್ರೆಂಡ್ ಆಗ್ಬೇಕನ್ಕೊಂಡೆ.
ChuChu, ಮೊಲದ್ ಜೊತೆಗೆ ನೀನು ಸ್ನೇಹ ಬೆಳ್ಸೋಕೆ ಮೊದ್ಲು ನೀನ್ ಅದ್ರ ವಿಶ್ವಾಸ ಗಳಿಸ್ಬೇಕು. ನಿನ್ನಿಂದ ಅದಕ್ಕೆ ಯಾವ್ದೂ ತೊಂದ್ರೆ ಇಲ್ಲ ಅಂತ ತಿಳಿಸ್ಬೇಕು.
ಹಾ,
ಮುಂದಿನ ದಿನ ಸ್ಕೂಲ್ನಲ್ಲಿ ಡಾರ್ತಿ ಮಿಸ್ಗೆ ChuChu ಮೊಲದ ಬಗ್ಗೆ ಹೇಳಿದಳು.
ನಾನ್ ಹೇಗೆ ಮೊಲದ ನಂಬಿಕೆ ಗಳಿಸಿ ಅದ್ರ ಜೊತೆ ಗೆಳೆತನ ಮಾಡ್ಲಿ ಮಿಸ್ ಡೋರತಿ?
ನಂಗೊಂದ್ ಐಡಿಯಾ ಇದೆ ChuChu. ನಾವು ಪಿಕ್ನಿಕ್ಗೆ ತೋಟಕ್ ಹೋಗೋಣ. ಮೊಲ ನಮ್ಮನ್ನ ನೋಡೋಕೆ ಪೊಟರೆಯಿಂದ ಹೊರಗ್ ಬರ್ಬಹುದು. ಅದು ಹೊರಗ್ ಬಂದ್ರೆ ನಾವು ಅದಕ್ಕೆ ಪ್ರೀತಿ ತೋರ್ಸಿ ಅದಕ್ಕೆ ನಮ್ಮಿಂದ ಯಾವ್ದೇ ತೊಂದ್ರೆ ಇಲ್ಲ ಅಂತ ತೋರ್ಸೋಣ.
ಹಾಗಾಗಿ ಡಾರ್ತಿ ಮಿಸ್ಸು ಎಲ್ಲ ಮಕ್ಕಳನ್ನು ತೋಟಕ್ಕೆ ಪಿಕ್ನಿಕ್ ಕರೆದುಕೊಂಡು ಹೋದರು. ಎಲ್ಲರಿಗೂ ಬಹಳ ಖುಷಿಯಾಯಿತು.
ಮೊಲದ ಜೊತೆಯಲ್ಲಿ ಆಟ ಆಡೋಕೆ ಎಷ್ಟೋ ಮಜಾ ಇರತ್ತೆ. ನಾವು ಅದರ ಜೊತೆ ಜಿಗಿಬಹುದು.
ಮಕ್ಳೇ, ನೀವೆಲ್ಲ ಖುಷಿಯಿಂದಿರೋದು ನನಗ್ ಕಾಣ್ತಾ ಇದೆ. ಆದ್ರೆ ನೀವ್ ಹೀಗೆ ಜೋರಾಗಿ ಮಾತಾಡ್ತಾ ಇದ್ರೆ ಮೊಲ ಹೆದರ್ಕೊಂಡ್ ಓಡ್ ಹೋಗತ್ತೆ. ಅದಕ್ಕೆ ನಾವು ಮೆತ್ತಗ್ ಮಾತಾಡಿ ಸಮಾಧಾನದಿಂದ ಇರೋಣ.
ChuChu ಎಲ್ಲರಿಗೂ ಮೊಲದ ಪೊಟರೆ ಎಲ್ಲಿದೆ ಅಂತ ತೋರಿಸಿದಳು.
ಇದೇ ಆ ಮೊಲ ಇರೋ ಪೊಟರೆ.
ಡಾರ್ತಿ ಮಿಸ್ಸು ಅವರ ಜೊತೆ ಕ್ಯಾರೆಟ್ ಮತ್ತೆ ಹೂಕೋಸ್ ತಂದಿದ್ರು. ಅದನ್ನ ಅವರು ಮೊಲದ ಪೊಟರೆ ಹೊರಗಡೆ ಇಟ್ಟರು.
ಇದೆಲ್ಲ ಮೊಲಕ್ಕೆ. ಮೊಲಕ್ಕೆ ಕ್ಯಾರೆಟ್ ಮತ್ತೆ ಹೂಕೋಸು ತುಂಬಾ ಇಷ್ಟ.
ಎಲ್ಲರೂ ಮಾತಾಡದೆ ಸಮಾಧಾನವಾಗಿ ಕಾದರು. ಸ್ವಲ್ಪ ಹೊತ್ತಾದ್ಮೇಲೆ ಮೊಲ ಪೊಟರೆಯಿಂದ ಆಚೆ ಇಣುಕಿ ನೋಡ್ತು. ಅದು ಕ್ಯಾರೆಟ್ನ ಹೂಕೋಸ್ನ ನೋಡಿ ಅದನ್ನು ತಿಂತಾ ಕೂತಿತ್ತು. ChuChu, ಡಾರ್ತಿ ಮಿಸ್ಸು ಮತ್ತೆ ಉಳಿದ ಮಕ್ಕಳು ಮಾತಾಡದೆ ಮೊಲನೇ ನೋಡ್ತಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಅವರನ್ನ ನೋಡಿದ ಮೊಲ ನಕ್ತು. ಇದೀಗ ಹೆದರಲಿಲ್ಲ. ಇವರನ್ನೆಲ್ಲ ಫ್ರೆಂಡ್ಸ್ ಆಗಿ ನೋಡೋಕೆ ಶುರು ಮಾಡ್ತು. ಅದು ಮಕ್ಕಳ ಹತ್ತಿರಕ್ಕೆ ಜಿಗಿದುಕೊಂಡು ಬಂತು. ChuChu ಮತ್ತೆ ಉಳಿದ ಮಕ್ಕಳು ಅದನ್ನ ಮುಟ್ಟಿದರು. ಮಕ್ಕಳೆಲ್ಲ ಮೊಲದ ಜೊತೆ ಆಟ ಆಡಿ ತುಂಬಾ ಖುಷಿ ಪಟ್ಟರು.
Thank you Dorothy miss. ಮೊಲದ ಜೊತೆಗೆ ಆಟ ಆಡಿದ್ದು ಮಜಾ ಅನ್ಸ್ತು. ಮೊಲನೂ ನಮ್ ಜೊತೆಗೆ ಆಟ ಆಡಿ ತುಂಬಾ ಖುಷಿಯಾಗಿದೆ.
ಹೌದು ChuChu, ಮೊಲಾನೂ ಖುಷಿಯಾಗಿದೆ. ನೀವದರ ವಿಶ್ವಾಸ ಗಳಿಸಿದೀರ, ಅದಕ್ಕೆ ಅದು ನಿಮ್ಮನ್ನ ಫ್ರೆಂಡ್ಸ್ ಆಗಿ ಒಪ್ಕೊಂಡಿದೆ.
ChuChu ಮತ್ತವಳ ಫ್ರೆಂಡ್ಸ್ ಖುಷಿಯಾಗಿದ್ದರು. ಡಾರ್ತಿ ಮಿಸ್ಸು ಅವರಿಗೆ ಹೊಸ ಫ್ರೆಂಡ್ಸ್ ಮಾಡಿಕೊಳ್ಳುವ ಚಂದದ ಪಾಠ ಒಂದನ್ನ ಹೇಳಿಕೊಟ್ಟಿದ್ದರು.